ಭಾರತೀಯ ಚಿತ್ರರಂಗದಲ್ಲೇ ಮೊದಲ ದಿನ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ ಎನ್ನುವಂತಹ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದ ಸಲಾರ್. ಕನ್ನಡದ ನಿರ್ಮಾಣದ ಸಂಸ್ಥೆಯೊಂದು ರಾಷ್ಟ್ರೀಯ ಮಟ್ಟದಲ್ಲಿ ಇಂಥದ್ದೊಂದು ದಾಖಲೆ ಮಾಡಿರೋದು ಕನ್ನಡ ಚಿತ್ರರಂಗಕ್ಕೆ ಹಾಗೆ ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಾಗಿದೆ. ಕನ್ನಡದಲ್ಲಿ master piece Rajkumar, Yuvarathna, K G F one ಹಾಗೆ K G F two, Kantara, Raghavendra stores ಮುಂತಾದ ಚಿತ್ರಗಳನ್ನು ನಿರ್ಮಿಸಿರುವ hombale films ತನ್ನ ನಿರ್ಮಾಣದ ಚಿತ್ರಗಳ ಮೂಲಕ ಜಗತ್ತಿನ ಗಮನ ಸೆಳೆದಿರೋದಷ್ಟೇ ಅಲ್ಲದೆ ಕನ್ನಡ ಚಿತ್ರಗಳನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋ ಮೂಲಕ ಎಲ್ಲರ ಗಮನವನ್ನು ಸೆಳೆದಿರುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಲಾರ್ ಪ್ಯಾನ್ ಇಂಡಿಯಾ ಚಿತ್ರ ಆದರೂ ಕೂಡ ಈ ಚಿತ್ರದ ಹಿಂದಿರುವ ತಾಂತ್ರಿಕ ತಂಡದವರೆಲ್ಲರೂ ಕೂಡ ಕನ್ನಡದವರೇ ಆಗಿದ್ದಾರೆ. ನಿರ್ಮಾಪಕರಾದ ವಿಜಯ್ ಕಿರಗಂದೂರು, ನಿರ್ದೇಶಕ ಪ್ರಶಾಂತ್ ನೀಲ್, ಛಾಯಾಗ್ರಾಹಕ ಭುವನ್ ಗೌಡ, ಸಂಗೀತ ನಿರ್ದೇಶಕ ರವಿ ಬಸ್ರೂರು, ಕಲಾ ನಿರ್ದೇಶಕ ಶಿವಕುಮಾರ್ ಸೇರಿದಂತೆ ಚಿತ್ರದಲ್ಲಿ ಕೆಲಸ ಮಾಡಿರುವ ಹಲವು ತಂತ್ರಜ್ಞರು ಹಾಗೂ ಕಲಾವಿದರು ಈ ನೆಲದ ಮಣ್ಣಿನಲ್ಲಿ ಹುಟ್ಟಿದವರೇ ಆಗಿದ್ದಾರೆ. ಇದು ಈ ಕರುನಾಡ ಮಣ್ಣಿನಲ್ಲಿ ಹುಟ್ಟಿದ ಕನ್ನಡಿಗರ ತಾಕತ್ತು ಎಂಥದ್ದು ಅಂತ ತೋರಿಸುತ್ತೆ. ಇನ್ನು ಈ ಕರುನಾಡ ಚಿತ್ರಸಂಸ್ಥೆಯೊಂದು ಮಾಡಿರುವ ಈ ಚಿತ್ರ ಎಂತೆಂಥ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡಿದೆ ಅಂತ ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರಶಾಂತ್ ನೀಲ್ ನಿರ್ದೇಶನ ಮಾಡಿರುವ ನಾಲ್ಕನೇ ಸಿನಿಮಾ ಸಲಾರ್ ಡಿಸೆಂಬರ್ ಇಪ್ಪತ್ತೆರಡರ ಶುಕ್ರವಾರ ಭರ್ಜರಿಯಾಗಿ ರಿಲೀಸ್ ಆಗಿದೆ. ಜಗತ್ತಿನ ಮೂಲೆ ಮೂಲೆಯಲ್ಲೂ ಕೂಡ ಸಲಾರ್ ಅಬ್ಬರ ಜೋರಾಗಿ ನಡೀತಾ ಇದೆ. ಬಾಕ್ಸ್ ಆಫೀಸ್ ಅಖಾಡದಲ್ಲಿ Prabhas ಸಿನಿಮಾ ಸಂಚಲನವನ್ನೇ ಸೃಷ್ಟಿ ಮಾಡಿರೋದಂತೂ ಸತ್ಯ. ಹೀಗಿದ್ದಾಗ ಡಾರ್ಲಿಂಗ್ Prabhas ಅವರು ಭಾರತದಲ್ಲಿ ಮಾತ್ರವಲ್ಲದೆ ದೂರದ ದೇಶ ಅಮೆರಿಕದಲ್ಲೂ ಕೂಡ ದಕ್ಷಿಣ ಭಾರತದ ಯಾವುದೇ ನಟ ನಿರ್ಮಿಸೋಕೆ ಆಗದೇ ಇರುವಂತಹ ದಾಖಲೆಯನ್ನ ಬರೆದಿದ್ದಾರೆ. ಎಲ್ಲವೂ ಕೂಡ ಅಂದುಕೊಂಡ ರೀತಿಯೇ ನಡೆದಿದ್ದು ನಟ ಬಾಹುಬಲಿ Prabhas ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಅದರಲ್ಲೂ ಪ್ರಶಾಂತ್ ನೀಲ್ ಡೈರೆಕ್ಷನ್ ಮಾತ್ರ ಇತಿಹಾಸವನ್ನು ನಿರ್ಮಿಸಿರೋದಂತೂ ಸತ್ಯ. ಕನ್ನಡಿಗರು ಸೇರಿ ನಿರ್ಮಿಸಿರುವ ಸಲಾರ್ ಸಿನಿಮಾ ಬರೋಬ್ಬರಿ ನಾನೂರು ಕೋಟಿ ರೂಪಾಯಿ ಹಣವನ್ನ ಸುಲಭವಾಗಿ ವಸೂಲಿಯನ್ನ ಮಾಡಿದೆ. ಈ ಸಾಧನೆಯನ್ನ ಕೇವಲ ಮೂರು ದಿನಕ್ಕೆ ಸಾಧಿಸಿದೆ ಕನ್ನಡಿಗರು ನಿರ್ಮಿಸಿರುವ ತೆಲುಗು ಸಿನಿಮಾ ಸಲಾರ್. ಇದರ ಜೊತೆಗೆ ಉತ್ತರ ಅಮೆರಿಕದಲ್ಲೂ ಕೂಡ Prabhas ಅವರು ಹೊಸ ಇತಿಹಾಸವನ್ನ ನಿರ್ಮಿಸಿ ದಕ್ಷಿಣ ಭಾರತಕ್ಕೆ ಮತ್ತೆ ಹೆಮ್ಮೆಯನ್ನ ತಂದಿದ್ದಾರೆ. ಅಂದ ಹಾಗೆ ದಕ್ಷಿಣ ಭಾರತದ ನಟನೊಬ್ಬನ ಸಿನಿಮಾ ಉತ್ತರ ಅಮೆರಿಕದಲ್ಲಿ ಐದು ಮಿಲಿಯನ್ ಡಾಲರ್ಗೂ ಹೆಚ್ಚು ಹಣವನ್ನ ಗಳಿಸಿದ ದಾಖಲೆ ನಟ Prabhas ಅವರ ಪಾಲಾಗಿದೆ. ಈ ಹಿಂದೆ Prabhas ಅವರು ನಟಿಸಿದ ಬಾಹುಬಲಿ ಒನ್ ಮತ್ತೆ ಬಾಹುಬಲಿ ಟೂ ಸಿನಿಮಾಗಳು ತಲಾ ಮೂರು ಮಿಲಿಯನ್ ಡಾಲರ್ ಗಳಿಸಿದ ಸಾಧನೆಯನ್ನ ಮಾಡಿದ್ವು. ಅಂದ್ರೆ ಭಾರತದ ರೂಪಾಯಿ ಲೆಕ್ಕಕ್ಕೆ ಅದನ್ನ ಕನ್ವರ್ಟ್ ಮಾಡಿದ್ರೆ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚು. ಇದೀಗ Prabhas ಅವರ salaar ಸಿನಿಮಾ ಕೂಡ ಇಂತಹದೇ ದೊಡ್ಡ ಸಾಧನೆಯನ್ನ ಮಾಡಿ ಮೂರು ಮಿಲಿಯನ್ ಡಾಲರ್ಗೂ ಹೆಚ್ಚು ಹಣವನ್ನ ಗಳಿಸಿದೆ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಉತ್ತರ ಅಮೆರಿಕದಲ್ಲಿ ಬಾಚಿದೆ Prabhas ಅವರ salaar ಸಿನಿಮಾ. ಈ ಮೂಲಕ ದಕ್ಷಿಣ ಭಾರತದ ನಟನ ಬಹು ನಿರೀಕ್ಷಿತ ಸಿನಿಮಾ ಸಲಾರ್ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿರೋದಂತೂ ಸತ್ಯ.
ದೂರದ ದೇಶ ಅಮೆರಿಕದಲ್ಲೂ ಕೂಡ ಸಲಾರ್ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಒಂದೆರಡು ಸ್ಕ್ರೀನ್ ಮಾತ್ರವಲ್ಲದೆ ಇನ್ನೂ ಕೂಡ ನೂರಾರು ಸ್ಕ್ರೀನ್ಗಳಲ್ಲಿ ಸಲಾರ್ ಸಿನಿಮಾ ತೆರೆ ಕಂಡಿದೆ. ಈಗಾಗಲೇ ಮತ್ತಷ್ಟು ಸ್ಕ್ರೀನ್ಗಳು ಬೇಕೇ ಬೇಕು ಎನ್ನುವಂತಹ ಬೇಡಿಕೆ ಕೂಡ ಸೃಷ್ಟಿಯಾಗಿದೆ. ಕನ್ನಡ ಸಿನಿಮಾಗಳಿಗೆ ಹೊಸ ಗತ್ತು ತಂದುಕೊಟ್ಟ ಸಿನಿಮಾ ಅಂದರೆ ಅದು K G F one, K G F two. ಇದೀಗ ಕೆ ಜಿ ಎಫ್ ಚಾಪ್ಟರ್ ಟೂಗಿಂತ ಹತ್ತು ಪಟ್ಟು ದೊಡ್ಡದಾಗಿ ಸಲಾರ್ ಮೂಡಿ ಬಂದಿದೆ. ಕೆ ಜಿ ಎಫ್ ಟೂಗೆ ನೂರು ಕೋಟಿ ಬಂಡವಾಳ ಹಾಕಿತು ಹೊಂಬಾಳೆ ಸಂಸ್ಥೆ. ಇದೀಗ ಸಲಾರ್ ಚಿತ್ರಕ್ಕೆ ಭರ್ಜರಿ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣ ಹೂಡಿಕೆ ಮಾಡಿ ದುಡ್ಡಿಗೆ ತಕ್ಕಂತೆಯೇ ಮೇಕಿಂಗ್ ಕೂಡ ಮಾಡಿದೆ. ಹೀಗಾಗಿ ಸಿನಿಮಾ ನೋಡಿದ ಪ್ರೇಕ್ಷಕನಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ಅಭಿಮಾನಿಗಳು ಸಿನಿಮಾವನ್ನ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಮೊದಲನೇ ದಿನ ಹೆಚ್ಚು ಹಣ ಮಾಡಿದ ಸಿನಿಮಾಗಳ ಪೈಕಿ ತ್ರಿಬಲ್ ಆರ್ ಸಿನಿಮಾ ಮೊದಲ ಸ್ಥಾನವನ್ನು ಪಡೆದಿದ್ದು, ತ್ರಿಬಲ್ ಆರ್ ಸಿನಿಮಾ ಮೊದಲ ದಿನ ಇನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿಗಳನ್ನು ಗಳಿಸಿತ್ತು. ಬಾಹುಬಲಿ ಟು ಮೊದಲ ದಿನನೇ ಇನ್ನೂರ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನು ಸಂಪಾದನೆ ಮಾಡಿದ್ರೆ, ನಮ್ಮ K G F chapter two ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಮೊದಲ ದಿನನೇ ಗಳಿಸಿತ್ತು. ಆದರೆ ಈಗ ಸಲಾರ್ ಮೊದಲ ದಿನನೇ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಗಳಿಸಿ ದೊಡ್ಡ ಸಾಧನೆಯನ್ನ ಮಾಡಿದೆ. ಇಷ್ಟು ದಿನ ಒಂದು ಎಲೆಮರೆ ಕಾಯಿಯಂತೆ ಇದ್ದಂತಹ ನಮ್ಮ ಕನ್ನಡಿಗರ ತಾಕತ್ತು ಎಂತಹದ್ದು ಅನ್ನೋದಕ್ಕೆ ಈ ಸಲಾರ್ ಸಿನಿಮಾ ಒಂದು ಸಣ್ಣ ಉದಾಹರಣೆ ಆಗಿದೆ. ಇನ್ನು ಮುಂದೆ ನಮ್ಮ ಕನ್ನಡಿಗರು ಮಾಡುವ ಒಂದೊಂದೇ ಸಿನಿಮಾಗಳು ರೆಕಾರ್ಡ್ ಬ್ರೇಕ್ ಮಾಡೋದಂತೂ ಗ್ಯಾರಂಟಿಯೋ ಗ್ಯಾರಂಟಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಬೆಂಕಿ ಸಿನಿಮಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.